Hi guys, welcome to my new YouTube vlog. Yes, ಇವತ್ತಿನ ನನ್ನ ಪ್ರಾಜೆಕ್ಟ್ ಏನು, ಎಷ್ಟನೇ ಪ್ರಾಜೆಕ್ಟು, ಎಲ್ಲಿಗೆ ಹೋಗ್ತಿದ್ದೀನಿ ಅದೆಲ್ಲ ಕೂಡ ಈ ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ರಿಯಲಿ ತುಂಬಾ thank you ಎಲ್ಲರಿಗೂ. ನಾನು ಈ ವಿಡಿಯೋ ಮಾಡೋವಾಗ ಅರೌಂಡ್ 1.5K reach ಆಗ್ತಾಯಿತ್ತು, ಈಗಂತೂ ಮೋರ್ ದೆನ್ 3K cross ಆಗಿದೆ. Thank you so much, ಹೀಗೆ ಸಪೋರ್ಟ್ ಮಾಡ್ತೀರಿ.
ಹಾಯ್ ಸವಿ.
ಹಾಯ್.
ಎಲ್ಲಿಗೆ ಹೋಗ್ತಿದ್ಯಾ?
ಇವತ್ತು ಕಾಡು ಎಲ್ಲ ಕಾಣಿಸ್ತಿದೆಯಾ ನಿಮಗೆ? ಇದು ಕಾಡಲ್ಲ, ನಮ್ಮೂರು. ಇವತ್ತು ನಾನು ನನ್ನ ನೇಟಿವಲ್ಲಿದ್ದೀನಿ. ಇದು ನಮ್ಮ ಮನೆ ಪಕ್ಕದೇ ಖಾಲಿ ಸೈಟಿಗೆ ಹಾಕ್ಕೊಂಡಿರೋದು ಇದೆಲ್ಲ. ಇದನ್ನೆಲ್ಲ ಕ್ರೆಡಿಟ್ಸು ನಮ್ಮ ದೊಡ್ಡಕ್ಕ, ನಮ್ಮ ಅಮ್ಮಂಗೆ ಹೋಗಬೇಕು ಆ್ಯಂಡ್ ನನ್ನ ತಂಗಿಗೂ ಕೂಡ. ಎಲ್ಲ ಅವರೇ ಮೇಂಟೆನೆನ್ಸ್ ಮಾಡ್ತಿರೋದು. ಆ್ಯಂಡ್ ಇವತ್ತೇನಕ್ಕಪ್ಪ ಇಲ್ಲಿ ಲಾಗ್ ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಇವತ್ತು ನಂದು ಈ ಮಂತಿಂದು ಮೂರನೇ ಪ್ರಾಜೆಕ್ಟ್ ಇದು. ಇವತ್ತು ನಾನು ಎಲ್ಲಿಗೆ ಹೋಗ್ತೀನಿ, ಯಾವ ಥರ ಮೇಕಪ್ ಮಾಡ್ತೀನಿ, ಎಷ್ಟು ಜನ ಇದ್ದಾರೆ, ಬ್ರೈಡ್ಸಾ ನಾನ್ ಬ್ರೈಡಲ್ಲ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹಾಕಿರ್ತೀನಿ. ಆ್ಯಂಡ್ ಇದಕ್ಕಿಂತ ಮುಂಚೆ ನಿಮ್ಮೆಲ್ರಿಗೂ ಬಿಗ್ thank you, because ನನ್ನ ವ್ಯೂಸು 1.5K ತನಕ ಹೋಗ್ತಾ ಇದೆ. ರಿಯಲಿ ನಂಗೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಮೋರ್ ಓವರ್ 250 ಕ್ರಾಸ್ ಆಗಿದೆ ಸಬ್ಸ್ಕ್ರೈಬರ್ಸು. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೋಡಿದವರೆಲ್ಲ ಲೈಕ್ ಮಾಡಿ, ಹಾಗೆ ಹೋಗಬೇಡಿ ಪ್ಲೀಸ್. Stay tune guys. ಏನು ಗೊತ್ತಾ, ಯಾರೋ ಒಬ್ಬರಲ್ಲ ಇಬ್ಬರು ತುಂಬ ಬೇಜಾರು ಮಾಡ್ಕೋತಾ ಇದ್ದಾರೆ. ಇವಾಗ ಸದ್ಯಕ್ಕೆ ಬೇಜಾರು ಮಾಡ್ಕೋತಿರೋದು ಒಬ್ಬರೇ. ಏನಕ್ಕೆ ಅಂತ ಅಂದರೆ, ಯಾವಾಗಲೂ ಕ್ಯಾಮ್ರಾಮ್ಯಾನ್ ನಾನೇ ಆಗಿರ್ತೀನಿ ಅಂತೇಳಿ ಆ ಕ್ಯಾಮ್ರಾಮ್ಯಾನ್ನ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ನೋಡಿ ಎಂಜಾಯ್ ಮಾಡಿ. ನಮ್ಮ ಕ್ಯಾಮ್ರಾಮ್ಯಾನ್ ಅಲ್ಲ, ವುಮೆನ್ ನೋಡಿ, ಹಿಂಗೆಲ್ಲ ಬಂದಿಲ್ಲಿ ಇಲ್ಲಿ ಊರಲ್ಲೆಲ್ಲ ನೋಡ್ಬಿಟ್ಟು ಶಾಕೆ ಆಗ್ತಾ ಇದ್ದಾರೆ ನೋಡಿ. ಗೈಸ್, ಏನು ಗೊತ್ತಾ, ಇವತ್ತು ನಿಮ್ಗೆ ಆಲ್ರೆಡಿ ನಾನು ನೋಡಿರ್ತೀರ ಹಳೆ ಲಾಗಲ್ಲಿ ಯಾರಂತ ಹೇಳ್ಬಿಟ್ಟು. ನನ್ನ ಜೊತೆಗೆ ಇನ್ನೊಬ್ರು ಆ್ಯಡ್ ಆಗ್ತಾ ಇದ್ದಾರೆ. ನನ್ನ ಜೊತೆಲ್ಲ ನಮ್ಮಿಬ್ರ ಜೊತೆ ಇನ್ನೊಬ್ರು ಆ್ಯಡ್ ಆಗ್ತಿದ್ದಾರೆ. ಯಾರಂದ್ರೆ ಟಡಾನ್.
ಹಾಯ್ ಗೈಸ್, ನೋಡಿ ಗೈಸ್, ಬೆಳಿಗ್ಗೆ 6:30ಗೆ ಹೊರಟಿರೋದು ಆಯ್ತಾ.
ಜೋರು.
ಬೆಳಿಗ್ಗೆಯಿಂದ ನಾಷ್ಟ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ. 2 ಅವರ್ ವೇಟ್ ಮಾಡಿದೀನಿ ಗೈಸ್ ಇವ್ರಿಗೋಸ್ಕರ.
ದಯವಿಟ್ಟು ಕ್ಷಮೆ ಇರಲಿ, ನೆಕ್ಸ್ಟ್ ಹಿಂಗ್ ಮಾಡಲ್ಲ ಆಯ್ತಾ.
ಊಟ ಕೊಡಿಸ್ಕೊಂಡು ಕರ್ಕೊಂಡು
ಊಟ ಕೊಡಿಸ್ಕೊಂಡು ಹಾ ಪಕ್ಕ ಪಕ್ಕ ಕೊಡಿಸ್ತೀನಿ ಗೈಸ್.
ಊಟ ಕೊಡಿಸ್ಬೇಕು ಗೈಸ್, ಅದು ಬಿರಿಯಾನಿನೇ ಇವತ್ತು ಸಂಡೇ ಸ್ಪೆಷಲ್.
Stay tune. ನೋಡಿ ಗೈಸ್, ಚೆನ್ನಾಗಿ ಹೊಡಿತಿದ್ದಾರೆ
ನೀನ್ ತಿಂತೀನಿ ಬಾ, ತಟ್ಟೆ ಕೈ ನಿನ್ ಕೈಲಿರೋ ತೋರ್ಸು, ನಿನ್ ಕೈಯಲ್ಲಿರೋ ತೋರ್ಸು.
ನೋಡಿ. ನನ್ನ ತಟ್ಟೆನೇ ಇಲ್ಲ, ಕರಿಯೋದು ಇಲ್ಲ, ಹಂಗೆ ತಿಂತಾವೆ.
ನಾವ್ ಯಾರನ್ನೂ ಕರೆಕ್ಟ್ ಟೈಮ್ ಅಷ್ಟೊಂದು ಇಲ್ಲ ಗೈಸ್, ಹೊಟ್ಟೆ ಹಸ್ತೀನಿ ಏನೇನು ಇದನ್ನ ಜೀವನ ಹೋಗುತ್ತೆ ಇವಾಗ ನಮ್ದು.
ಎಷ್ಟು ಬೇಗ ಹೊಡಿತಾ ಇದ್ದಾಳೆ, ತಟ್ಟೆ ಎಲ್ಲ ಖಾಲಿ ಆಗಂಗೆ ಹೊಡಿತಿದ್ದಾಳೆ.
ಇಲ್ಲೊಂದು ದೊಡ್ಡ ಚೈಲ್ಡ್ ಕರ್ಕೊಬಂದಿದೀವಿ ನಾವು ನಮ್ಮ ಜೊತೆ. ಓಡ್ಸಕ್ ಬರುತ್ತಾ?
ಓಡಿಸ್ತಿದ್ದೀನಾ?
ಹಿಂಗ್ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಿದ್ಯಲ್ಲ ಅದಕ್ಕೆ.
Set ready. ಯಾವ್ದಿದು ಪ್ಯಾಟೆ ಹುಡುಗಿ ಹಳ್ಳಿಗೆ ಬಂದಿದೆ? ಹಾಂ, ಯಾರೇ ನೀನು?
ಬಾ ಹೋಗೋಣ.
ಎಲ್ಲಿಗೆ?
Work work work.
Actually ಈ ಪ್ರಾಜೆಕ್ಟ್ ಬಂದ್ಬಿಟ್ಟು ನನ್ನ ನೇಟಿವ್ ಶಿರಾದ ಹತ್ರನೇ ಇತ್ತು. ಇಲ್ಲಿಂದ ಒಂದು 10 ಮಿನಿಟ್ಸ್, ಶಿರಾದಿಂದ ಒಂದು 10 ಮಿನಿಟ್ಸ್ ಇತ್ತು ಅಷ್ಟಲ್ಲಿ ಜರ್ನಿ. ಸೊ ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ನಮಗೆ 6:30 ಆಗಿತ್ತು. ಆ್ಯಕ್ಚುಲಿ ನಾವು 4ಗೆ ರೀಚ್ ಆಗಿದ್ದು ಶಿರಾಗೆ, ಬಟ್ ಇವರು ತುಂಬ ಡಿಲೇ ಮಾಡ್ತಾರೆ ಈ ಕಡೆ ಎಲ್ಲ. ಸೊ ಆಲ್ಮೋಸ್ಟ್ ರಿಸೆಪ್ಷನ್ ಸ್ಟಾರ್ಟ್ ಆಗೋದೇ ಒಂದು 10, 10, 10:30 ಮೇಲೆ ಈ ಕಡೆ ಎಲ್ಲ. ಸೊ ಹೋಗಿದ ತಕ್ಷಣವೇ ಒಂದು 10 ನಿಮಿಷ ರೆಸ್ಟ್ ಮಾಡಿ then work start ಮಾಡಿ. ಇವ್ರು ಬಂದ್ಬಿಟ್ಟು ಬ್ರೈಡಲು. ಇವ್ರದ್ದು ಔಟ್ಲುಕ್ ಹೇಗೆ ಬಂತು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಆ್ಯಂಡ್ ಇವ್ರದ್ದು ತುಂಬ ಫೇಸು ಪ್ಯಾಚಿ ಪ್ಯಾಚಿ ಪ್ಯಾಚಿ, ತುಂಬಾ ಇದು ರಿಸ್ಕಿ ಸ್ಕಿನ್ ಅಂತ ಕೂಡ ಹೇಳ್ಬೋದು. ಇಲ್ಲಿ ಆ್ಯಕ್ಚುಲಿ ಸಿಕ್ಕಿರೋರ್ದು ಎಲ್ಲರದು ಹಾಗೆ ಇದೆ. ಔಟ್ಲುಕ್ ನೋಡಿ ಹೇಗೆ ಬಂತು ಅಂತ. ನಾವು ಎಷ್ಟೇ ಪ್ರಾಜೆಕ್ಟ್ ಮಾಡಿದ್ರೂ ನನ್ನ ಮತ್ತು ಶೋಭಾದು ತುಂಬಾ ಮ್ಯಾಚ್ ಆಗ್ತಾಯಿದೆ, ಲೈಕ್ ಕೋಆರ್ಡಿನೇಷನ್ ಎಲ್ಲ. ಅವಳು ಅಷ್ಟೇ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾಳೆ ಆ್ಯಂಡ್ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ಕೊಂಡು ಬಂದ್ವಿ. ರಿಸೆಪ್ಷನ್ ಅಂತೂ ಅಲ್ಟಿಮೇಟ್ ಆಗಿತ್ತು, ಬಟ್ ಮಾರ್ನಿಂಗ್ ಟೈಮೇ ಕೊಡಲಿಲ್ಲ ಗಾಯ್ಸ್ ನಮಗೆ. ಇನ್ನೊಂದೇನು ಗೊತ್ತಾ, ಇವಾಗ ನೀವು ಸೌಂಡ್ ಕೇಳಿದ್ರಲ್ಲ ಮೇಳದ್ದು, ಆ ಸೌಂಡ್ ಕೇಳಿದ ತಕ್ಷಣ ನನಗೆ ಕೈಯೆಲ್ಲ ಶಿವರ್ ಆಗುತ್ತೆ ಆ್ಯಂಡ್ ತುಂಬಾ ಭಯ ಆಗುತ್ತೆ, ಎಲ್ಲಿ ಲೇಟ್ ಆಗಿಬಿಡ್ತಪ್ಪ ಅಂತ ಹೇಳ್ಬಿಟ್ಟು. ಬ್ರೈಡ್ ಬಂದುಬಿಟ್ಟು ನನಗೆ ಇದೇ ಹೇರ್ ಸ್ಟೈಲ್ ಬೇಕಂತ ಹೇಳ್ಬಿಟ್ಟು ನನ್ನ ಪೇಜ್ ನೋಡಿ ಅವರೇ ಪ್ರಿಪೇರ್ ಮಾಡಿ ಹಾಕಿಸ್ಕೊಂಡಿದ್ದು ಹೇರ್ ಸ್ಟೈಲ್ ಇದು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು ಫೈನಲ್ ಲುಕ್ಕಲ್ಲಿ. ಇದೇ ಅವ್ರದ್ದು ಫೈನಲ್ ಲುಕ್ ಆಗಿತ್ತು. ಇದು ಬಂದ್ಬಿಟ್ಟು ರಿಸೆಪ್ಷನ್ಗೆ. ಅವರು ಕೂಡ ತುಂಬ ಹ್ಯಾಪಿಯಾಗಿದ್ದರು. ಫ್ಯಾಮಿಲಿ ಎಲ್ಲ ತುಂಬ ಒಳ್ಳೆಯ ರಿವ್ಯೂ ಕೂಡ ಕೊಟ್ಟಿತ್ತು ನನಗೆ.
ಬ್ರೈಡಲ್ ಮೇಕಪ್ ಮುಗ್ದಿದ ತಕ್ಷಣ ನಾನು ನಾನ್ ಬ್ರೈಡಿಗೆ ಸ್ಟಾರ್ಟ್ ಮಾಡಿದೆ. Because ತುಂಬ ಜನ ಇದ್ದರು ನಾನ್ ಬ್ರೈಡಲ್ಸು. ನಾನು ಎಲ್ಲರದ್ದು ಕ್ಲಿಪ್ ಹಾಕಿಲ್ಲ, ಎಷ್ಟು ಜನ ನಾನು ಕ್ಯಾಪ್ಚರ್ ಮಾಡಿದ್ದೀನೋ ಅಷ್ಟು ಜನದ್ದು ಹಾಕಿದ್ದೀನಿ. ನೋಡ್ತಿದ್ದೀರಲ್ಲ ನೀವೇ ಎಷ್ಟು ರಿಸ್ಕಿ ಸ್ಕಿನ್ ಅಂತ ಹೇಳ್ಬಿಟ್ಟು. ಇವ್ರಿಗೆ ನಮ್ಮದು ತುಂಬ ಪ್ರಾಡಕ್ಟ್ ವೇಸ್ಟ್ ಆಗೋದು. ಆ್ಯಂಡ್ ಇವ್ರಿಗೆ ಔಟ್ಪುಟ್ ಕೂಡ ನೀಟಾಗಿ ಕೊಡಬೇಕು. ಹೇಗೆ ಬಂತಂತ ವೀಡಿಯೋದಲ್ಲಿ ಹಾಕಿರ್ತೀನಿ, ಕಮೆಂಟ್ ಮಾಡಿ. ಇದು ಇವ್ರದ್ದು ಫೇಸ್ ಔಟ್ಪುಟ್ಟು. ನಾನು ಇನ್ನೂ ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಎಲ್ಲ ಕ್ಲೀನಾಗಿ ಮಾಡಿದ್ದಿಲ್ಲ, ಅಂದರೆ ಫಿನಿಶಿಂಗ್ ಕೊಟ್ಟಿಲ್ಲ. ಸದ್ಯಕ್ಕೆ ಇದಷ್ಟು ನನ್ನ ಹತ್ರ ಕ್ಯಾಪ್ಚರ್ ಆಗಿರೋ ವಿಡಿಯೋ ಇರೋದು. ಇವ್ರದ್ದು ಹಾಗಿದ್ದಿದ್ದು ಫೇಸು ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು ನೋಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಆ್ಯಂಡು ಸಬ್ಸ್ಕ್ರೈಬ್ ಮಾಡಿ ಗೈಸ್, ಹೀಗೆ ಸಪೋರ್ಟ್ ಮಾಡಿ ಗೈಸ್. ವರ್ಕ್ ಆದಮೇಲೆ ಯಾವ ರೇಂಜಿಗೆ ಟಯರ್ಡ್ ಆಗಿದ್ದೀವಿ ಅಂದರೆ ಈ ವಿಡಿಯೋ ನೋಡಿ, ಚಿಕ್ಕದಾಗಿ ಒಂದು ಹಾಕಿದ್ದೀನಿ.
ತುಂಬು ತುಂಬು ತುಂಬು.
ಇದಕ್ಕೆ ಇನ್ನೇನು ಹಾಕ್ಬೇಕಿಲ್ಲ ಹೇಳು?
ನನ್ನನ್ನು ಕೂರಿಸ್ಬೇಕು.
ಶೋಭನ್ ಕೀ ತಗೋ, ಶೋಭಂದು ನಂದು ಸೇಮ್.
ವಿಡಿಯೋ ಕಾಲ್ ಬರ್ತಾ ಇತ್ತು ಕಣೆ.
ಕೀ ಎಲ್ಲಿದೆ ಅಮ್ಮ? ಕೀ ಅಂತ ಎಲ್ಲಿಟ್ಟಿದೆ ಶೋಭನ್?
ಅದ್ರೊಳಗಡೆ ಐತೆ,
ಅಲ್ಲೇ ಇಟ್ಟಿದೆ. ನನಗೆ ಎಷ್ಟು ರೆಸ್ಟ್ರೇಷನ್ ಮಾಡ್ತಿದ್ದಾನೆ ನೋಡಿ ನೀವೆಲ್ಲ.
ಅದ್ರೊಳಗಡೆನೆ ಐತೆ ಕಣೆ. ಕೊಡಿಲ್ಲ, ಅದು ನಾನು ಕೀ ಎತ್ಕೋತೀನಿ.
ಬೆಳಗ್ಗೆ ಬರ್ತಾ ಆಗಿತ್ತು ಈ ಬ್ಯಾಗು, ಈಗ ಆಗ್ತಾ ಇಲ್ಲ ಅಂದ್ರೆ ಏನ್ ಕಾರಣ ಇರ್ಬೋದು?
ನೀನ್ ಲಾಕ್ ಮಾಡಿಲ್ವೇನೆ?
ಸಣ್ಣ ಆಗ್ಬಿಟ್ಟೈತೆ ಬರೋ.
ಏನ್ ನೀನ್ ಲಾಕ್ ಮಾಡಿಲ್ವಾ?
ಸಣ್ಣ ಆಗ್ಬಿಟ್ಟೈತೆ ಕಣೆ ಬ್ಯಾಗು.
ಚೆನ್ನಾಗಾಗಿತ್ತು. ನಾನು
ಬಸ್ಸಲ್ಲಿ ಹೆಂಗೆಂಗೋ ಇದು ಮಾಡ್ಬಿಟ್ಟಲ್ಲ.
ನಿನ್ ಬ್ಯಾಗ್ ಒಳಗಡೆ ಆಗುತ್ತಾ?
ಇವಾಗ ಆಗ್ತಿಲ್ವಾ ಮತ್ತೆ? ಆಗ್ತಿಲ್ವಾ?
ಕೊಡು ಅಂತ ಕೊಡೋದಾಗುತ್ತೆ. ಏನು ಊಟಕ್ಕೆ ತಗೊಂಡು ಹೋಗ್ತೀಯ ಹಿಡ್ಕೊಂಡು? ಲಾಕ್ ಮಾಡ್ಕೊಂಡು ಹೋಗ್ತೀನಿ.
ನೀನು ಬರ್ಬೇಕಾದ್ರೆ ಹೆಂಗೆ ಹಾಕಿದೆ ಹಂಗೆ ಹಾಕು.
ಇಲ್ಲಾಂದ್ರೆ ಎಕ್ಸ್ಟ್ರಾ ಏನೋ ಇಟ್ಬಿಟ್ಟಿದ್ಯಾ?
ಏನೇ ಬಾಕ್ಸ್ ಎಲ್ಲ ಎತ್ಕೊಂಡು ಏನಕ್ಕೆ ಅದು?
ಲಂಚ್ ಬಾಕ್ಸಿಗೆ ಹಾಕೊಂಡಿದ್ನಾ, ಅದು ಹಂಗೆ ಇದೆ.
ಇದು ಹಿಂದೆ ಜಿಪ್ಗೆ ಹಾಕಿದ್ದೆ ನೀನು ಇದು ಬಾಕ್ಸು.
ಮಚ್ಚು ಊಟ ಮಾಡಕ್ ಹೋಗೋಣ ಬಾ ಮಚ್ಚಿ.
ಎಷ್ಟು ಕೊಟ್ಟಿದ್ದೆ ಅಕ್ಕ ಬಾಕ್ಸಿಗೆ? ಈ ಕಡೆ ಹೋಗೋದೆ ಕಣೆ, ಇದಾಯ್ತು.
ಬಾಕ್ಸಿಗ ಟೋಟಲ್ ಆಮೇಲೆ ಹೇಳ್ತೀನಿ ಬಿಡು.
ತಾಳೆ ಲಾಕ್ ಮಾಡಲಿ.
ಇದೊಂದು ಫುಲ್ ಅಷ್ಟೇ. ಅವರೇ ಕೊಡ್ತಾರ
ನಂದು ಲಾಕ್ ಮಾಡು ಅದನ್ನೇ.
ಅಲ್ಲ, ಅವರೇ ಕೊಡ್ತಾರ.
ಏನ
ನಮ್ಮ ಮನೇಲಿ ನಾನು ಹಂಗೆ ಹೇಳಿರೋದು ಅದಕ್ಕೆ.
ಅವರೇ ಫ್ರೀಯಾಗಿ ಕೊಡ್ತಾರಂತೆ. ಕೊಟ್ರೆ ಎಲ್ಲ ಕ್ಯೂ ನಿಂತ್ಕೋತಾರೆ.
ಫುಲ್ಲು ಮೇಕಪ್ ಎಲ್ಲ ಅವ್ರದ್ದೇ ಅಂತ ಹೇಳಿರೋದು.
ಅವಳು ಸುಳ್ಳು ಹೇಳೋಳು ಹಂಗಾದ್ರೆ.
ಮೇಕಪ್ದು ಮತ್ತೆ ಬ್ಯಾಗ್ ಕಿಕ್ಕಿಂದು ಎಲ್ಲ ಸೇರಿ ಫುಲ್ ಅಮೌಂಟ್ ಅಂತ ಹೇಳಿರೋದು.
ಹೌದೇನೆ? Hello madam.
ಇಲ್ಲ, ನಮ್ಮ ಮನೇಲಿ ಹೋಗ್ಲೇ ಬೇಡ ಅಂತಿದ್ರು.
ಹಾಂ,
ನೋಡೆ, ಊಟ ಕೊಡ್ಸಿದೀನಿ, ಚೆನ್ನಾಗಿ ತಿನ್ನು.
ಫಸ್ಟ್ ಟೈಮ್ ನನ್ನ ಮದುವೆಲಿ ಸೊಪ್ಪಿನ ಸಾಂಬಾರು ಊಟ ಮಾಡ್ತಿರೋದು.
ನಮ್ಮ ಕಡೆ ಹಂಗೆ. ನೀನಾಗ ಚೆನ್ನಾಗಿ ಬರ್ಸ್ ನೀನು.
ನಾ ಬೀಗ್ರೂಟದಲ್ಲಿ ಅಷ್ಟೇ.
ಇದು ನಾಲ್ಕನೇ ರೌಂಡ್ ಇವಳ್ದು, ಶೋಭಂದು ನಾಲ್ಕನೇ ರೌಂಡು.
ನಾನ್ ವೆಜ್. ಏ ಸುಳ್ಳು.
ಊಟ ಮುಗಿಸ್ಕೊಂಡು ಫುಲ್ ರೆಸ್ಟ್ ಮಾಡಿ ಮಾರ್ನಿಂಗ್ 4 ಓ ಕ್ಲಾಕಿಗೆ ಎದ್ದಿದ್ವಿ ನಾವು. ಬಟ್ ಒಬ್ಬರು ಕೂಡ ಬರ್ತಿಲ್ಲ, ಇಲ್ಲ ಆಮೇಲೆ ಬರ್ತೀನಿ, ಇಲ್ಲ ಆಮೇಲೆ ಬರ್ತೀನಿ ಅಂತ ತುಂಬ ನೆಗ್ಲಿಜೆನ್ಸಿ ಮಾಡಿ ಕೊನೆಗೆ ಮಾರ್ನಿಂಗ್ ಫುಲ್ಲು ರಿಸ್ಕ್ ಆಯಿತು. Because ಟೈಮೇ ಇರಲಿಲ್ಲ ಯಾರಿಗೂ. ಬ್ರೈಡಲ್ ಕೂಡ ಸುಮ್ಮನೆ ಸುಮಾರು ಮೇಕಪ್ ಮಾಡ್ಕೊಂಡು ಹೋದರು. ಇವ್ರದ್ದು ನೈಟು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಮೇಕಪ್ ಹೇಗೆ ಬಂತಂತೇಳಿ. ಈಗ ಮಾರ್ನಿಂಗ್ ಸ್ವಲ್ಪ ಚಿಕ್ಕದಾಗಿ ಹಾಕಿದ್ದೀನಿ. ಇವ್ರದ್ದು ಕೂಡ ಡಾರ್ಕ್ ಫೇಸೇ, ಏನು ಅಂತ ಚೇಂಜಸ್ ಇಲ್ಲ, ಬಟ್ ಸ್ವಲ್ಪ ಇವನ್ ಆಗಿತ್ತು ಅಷ್ಟೇ ಫೇಸ್ ಬಂದುಬಿಟ್ಟು. ಆ್ಯಂಡ್ ಇವ್ರಿಗೆಲ್ಲ ಪ್ಲಾನಿಂಗೇ ಇಲ್ಲ ಹೇಗೆ ಬಂದು ಹೇಗೆ ಮಾಡ್ಕೋಬೇಕಂತೇಳಿ, ಹಾಗಾಗಿ ತುಂಬ ಡಿಲೇ ಆಯಿತು. ಸೊ ಅದಕ್ಕೆ ನಾವಂತೂ ಸ್ಟ್ರೈಟ್ ಅವೇ ಕಾರಣ ಆಗಿರೋಲ್ಲ, ಅವರಿಗೂ ಕೂಡ ಗೊತ್ತಿದೆ ಅದು ಅವ್ರ ಕಡೆಯಿಂದನೇ ಡಿಲೇ ಆಗಿದೆ ಅಂತ ಹೇಳ್ಬಿಟ್ಟು. ಆದಷ್ಟು ನಾವು ಹಾಗೂ ಕವರ್ ಮಾಡಿದ್ವಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ. ಓಕೆ, ಯಾರಿಗೂ ಏನು ಪ್ರಾಬ್ಲಮ್ ಆಗಿಲ್ಲ, ಲೈಕ್ ಮೇಕಪ್ಪೇ ಇಲ್ಲ ಅನ್ನೋ ಥರ. ಎಷ್ಟು ಫಾಸ್ಟಾಗಿ ಆಯಿತೋ ಅಷ್ಟು ಫಾಸ್ಟಾಗಿ ನಮ್ಮ ಕಡೆಯಿಂದ ಕ್ಲೋಸ್ ಮಾಡಿ ಕೊಟ್ವಿ. ಆ್ಯಂಡ್ ಅವರು ಕೂಡ ಸ್ಯಾಟಿಸ್ಫೈಡ್ ಇದ್ದಾರೆ. ನಾನು ಬ್ರೈಡಲ್ದು ಫೈನಲ್ ಲುಕ್ನ ಫೋಟೋ ಹಾಕೋಕ್ಕಾಗಲಿಲ್ಲ because of ತುಂಬಾ ಡಿಲೇ ಆಗೋಗ್ಬಿಟ್ಟಿತ್ತು ಆಗಲೇ. ಇನ್ನೊಂದು ಹಾಫ್ ಆನ್ ಅವರ್ ಇತ್ತಷ್ಟೇ ಮುಹೂರ್ತಕ್ಕೆ. ಸೊ ಶಾಸ್ತ್ರಗಳೆಲ್ಲ ಇತ್ತಂತೇಳಿ ಅವ್ರು ಕರ್ಕೊಂಡೋದ್ರು. ನನಗೆ ಮ್ಯಾಕ್ಸಿಮಮ್ ಎಷ್ಟು ಮಿನಿಟ್ ಕೊಟ್ಟಿರ್ಬೇಕಂದ್ರೆ ಇವ್ರೊಂದು 15 ಮಿನಿಟ್ಸ್ ಟೈಮ್ ಕೊಟ್ಟಿದ್ದಾರೆ ಅಷ್ಟೇ ನನಗೆ ಇವರು. ಫೈನಲ್ ಲುಕ್ನ ನಾನು 100% ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕ್ತೀನಿ. ಫೋಟೋಗ್ರಾಫರ್ ಇಲ್ಲ ಕ್ಲೈಂಟಿಂದನೇ ಇಸ್ಕೊಂಡು ಅಪ್ಲೋಡ್ ಮಾಡ್ತೀನಿ.
ಇದು ನಮ್ಮ ಬ್ರೈಡಲ್ ಮೇಕಿಂಗ್ ವಿಡಿಯೋ ಆಗಿತ್ತು. And thank you so much ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.